ಓ ದೇವೇರೆ, ಇಲ್ಲಡೆ ಬತ್ತಿನಕ್ಲೇನು ಎಂಚ ಎದುಕೊ ನೋಡು ಅಂತ ಎಂಚಾಂಡಲ ಪಾತೆರ್ಪಾವಡು ಪನ್ಪುಣವೇ ಗೊತ್ತಿಜ್ಜಿ.
ಹ್ಮ್ ದಾನೆ
ಒಂದುದಾದ ಸ್ವಾಮಿ ಅಶ್ವತ್ಥ ಕಟ್ಟೆದ ಮಿತ್ತ ನಾಗನ ಪ್ರತಿಷ್ಠಾಪನೆ ಮಲ್ತಿ ಲೆಕ್ಕ ಉಂಡು. ಎಡ್ಡೆ ತೋಜುಂಡು ಮಾತ್ರ ಐನು ಜಿಡತ ಲೆಕ್ಕನೆ ತೋಜೊಂದುಂಡು.
ಹ್ಮ್
ತೋಕ ಪಾತೆರ್ಪಾವೇರಪ್ಪ ಪಾತೆರ್ಜಿನ ಓಡೆ ಪೋಪೇರು ಸುದಾನ.
ಓಯ್ ಇರೊಂಜಿ ವಿಶೇಷ ತೀಯರ ಒಂಜಿ ಪೊಂಜೋ ಬತ್ತುಂತೀಜವು ಅವು ಏರವು ಅವು ಎನ್ನ ಮಲ್ಲ ಬುಡೇದಿ ಹಾ ಮಲ್ಲ ಬುಡೇದಿ ಮಲ್ಲ ಬುಡೇದಿ ಮಲ್ಲ ಬುಡೇದಿ ಬಂಡ ಎನ್ನ ಬುಡೇದಿನ ಬಲಿ
ಓ ದಾನೆ ಅಂದು ಏರವು ಆ ಚೆಕ್ ಅವು ಇಂಚೆ ಮಲ್ಲ ಬಿಡಿದೆ ಇಂಚೆ ಹಾ
ಬುಡೇದಿನ ಬಲಿ ಮಲ್ಲ ಬುಡೇದಿ ಬುಡೇದಿನ ಮೆಗ್ದಿ ಎಲ್ಲೆ ಬುಡೇದಿ ದಾಯ ಕೇಳ್ನೆಗೆ ಇತ್ತ ಇಲ್ಲಲ್ಲ ಎನ್ನ ಅಪ್ಪಲ್ಲೇರ ಅಪ್ಪನ ಬಲ ಎಂದಾನೆ ಅನ್ಪಾರು ದೊಡ್ಡಪ್ಪ ಅಪ್ಪನ ಮೆಗಿ ಅಪ್ಪನ ಬಲಿ ಅಪ್ಪನ ಬಲಿ ದೊಡ್ಡಮ್ಮ ಅಪ್ಪನ ಮೆಗ್ದಿ ಚಿಕ್ಕಮ್ಮ ಬುಡೆದಿನ ಬಲಿ ಮಲ್ಲ ಬುಡೆದಿ ಬುಡೆದಿನ ಮೆಗ್ದಿ ಎಲ್ಲಿಯ ಬುಡೆದಿ ಅರ್ಥಾಣ ಹಾ ಇಂಚ ನಮ್ಮ ಮೂರ ಐಕ ಬಾತೇರು ಜದಾಯವತ್ತನ್ನ ಅವಂತೆ ಅಂಚಂಚ ಅವಂತ ಅಂಚಂಚ ಅವು ಸರಿ ಇಜ್ಜಿ ಐಕ ಮದ್ಮೆ ಆತಂದು
ಬಡದಿನ ಬಲಿ ಹಾ ಅಂಚಾತ ಹಾ ದೊಡ್ಡಪ್ಪ ಹಾ ಚಿಕ್ಕಪ್ಪ ಚಿಕ್ಕ ಆ ದೊಡ್ಡಮ್ಮ ಚಿಕ್ಕಮ್ಮ ಆ ಹಾ ದೈ ದೈ ಆ ಹಾ ಅಂದ ಮದ್ಮೆ ಅಂಡ ಸರಿ ಇಜ್ಜಿಂದ
ಮದ್ಮೆ ಅಣ್ಣ ಸರಿ ಇಜ್ಜಿ ದತ್ತು ಮದ್ಮೆ ಅಪ್ಪನ ದುಂಬುಲ ಸರಿ ಇಜ್ಜಿ ಮದಿಮೆ ಬೊಕ್ಕಲ ಸರಿ ಇಜ್ಜಿ ಅಲೆ ಬರ್ತಿ ಕಂಡನಿಲ್ಲಿ ಆ ಉದ್ದಂಡೆ ಅಯ ಸೈನ್ಯಡುಲ್ಲಿ ಆ ಬಾಣಂಬಲ್ಲ ವ್ಯವಹಾರ ಇಂಚಿನ ಆ ಈ ತೆಲ್ಲಿ ಆನು ಕೃಷ್ಣ ಆ ಕೃಷ್ಣನೊಟ್ಟು ನಲಿತೊಂದು ಇಪ್ಪುಂಡು ಅಂಚ ಬಣ್ಣಗಾಯನೊಟ್ಟುಗು ಆ ಇಜ್ಜಂದೆ ಪುನಃ ಕೃಷ್ಣನೊಟ್ಟುಗು ಅಂಚ ಸರಿ ಇಜ್ಜಿ.
ಆ ಆ ಅಂದ ಆ ಅಂದ ದಾನೆ ಅಂದ ಕೃಷ್ಣದೇವರು ಹಾ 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 ಓಹೋ
ಅಪ್ಪ ಮರ್ಯಾದೆ ನಕ್ಲ ಬಾತೇರುವೇರ ಮರ್ಯಾದೆ ನಕ್ಲ ಬಾತೇರೆ ಅಪ್ಪ ಮರ್ಯಾದೆ ಇದ್ಯನ್ನಕಲ ಬಾತೇರ್ ನಕ್ಲ ಇಂಚಿನಕ್ಲ ಅವಡು ಮರ್ಯಾದೆ ಇದ್ಯನ್ನಕ್ಲೆ ಅವಡು ಎನ್ನಪ್ಪ ಮಲ್ಲ ಮರ್ಯಾದೆ ಎತ್ನಕ್ಲೆ ಏರುಲ್ಲೇರು ಅವ್ರ ಹಣ ಬೋಯ್ದು ಬಕ ಎನ್ನ ಅಪ್ಪೆಡನೆ ಬಣ್ಣ ಓ ಅಮ್ಮ ಅಮ್ಮ ಓ ಅಮ್ಮ ಅಮ್ಮ
ಆಹಾ ಪಾತೆರ ಬರ್ಚಿ ಬರ್ಚಿ ಬೋಡತ್ತ ಏರುಲ್ಲೇರು ಅಂಚಿನಕ್ಲೆ ಅವಳು ಹಾ
ದಾದಂಬ ನಿನ್ನ ಜಕಾದಿಂಚಿ ಕುಲೋದ ಹರಟೆ ಮಲ್ಪ ಮೂಲು ದಾದಂಬ
ಅಲೆ ಯಾರ ನವರಾತ್ರಿಡು ಬೊಂಬೆ ಶೃಂಗಾರ ಅಂತ ಕಡಪುಡ್ನಿ
ಮಂಗ ಅಪ್ಪನ ಮಂಗ್ ಅಂಚ ಮನ್ಪುನಂಬೈ ಎಂಚಿ ನಾವು
ಬೊಕ್ಕೊಂದು ಎಂಚಿನಮ್ಮ ಈತ್ ಕುಜಲು ಬೊಲ್ಲೆನಾತನು ಬರಬ್ಬು ಆತಾರು ನನ್ನಲ್ಲ ನವ ಮಾರ್
ಇಂದ ಮುಚ್ಚ ಬಾಯ್ ನಾನು ನನ್ನ ಪರಬು ಮನ ಜಾಗ್ರತೆ ಯಾಂದಾನೆ ಪರಬ ತೇನೈತ ನನ್ನಲ್ಲ
ಆಂಡ್ ಮಾಜಿ ಜವ್ವಂದಿ
ಎನ್ನಾತ ಪೊರ್ಲು ದಕ್ಕಲು ಏಳ ಇಜ್ಜರು ಗೊತ್ತುಡ.
ಅವು ಅವು ಇರುವತ್ತೈನೂರು ಸೋಗು ದುಂಬು
ಹ್ಮ್ ಇತ್ತೆಲ್ಲ ತಾಲ ಕಡಿಮೆ ಆಗ್ತಿಜ್ಜಿ ಹಾ
ಅಂದು ಇತ್ತ ಮೋನೆಡು ಊರ ಗೆರೆ ಬೂರ್ದನು ಪುಚ್ಚೆ ವರಂಕನ ಲೆಕ್ಕ
ಇಂದ ಮಗನೇ ಅಂಚ ಬಂದ್ರೆ ಅಂಚ ಉಂಬ
ಆವಡ ಮಗೆತ್ತ ಬನ್ನೆ ಊರ್ದಕ್ಲತ್ತ
ಆವಡು ಈ ದಾಯ ಎತ್ತಿನ ದಾಯ ಗಿತ್ತೆ ನಾನು
ಇದು ಏರು ಬತ್ತೇರ್ನಲ್ಲ ಗೊತ್ತುಂಡ ಯಾನಿತ್ತಿಂದ ಆಪುಂಡ ನಾನು ಅಂಜ ಬತ್ತ ಇದೇ ದಾಯ ಗೊತ್ತುಂಡ ಅಂದ ಐಕ್ಯ ತೆಪ್ಪುನಿ ಬೆನ್ಪುನಿ ದೈವಕ್ಕ
ಈ ಮುಳ್ಳು ಉಳ್ಳಾತ ఒక ಯಾನ ದಾಯ ಗಾಯ್ಕಿ ಎಂತ ಬೇಳೆ ಅವಳು ಮೂಜು ಬರ್ತು ಮುಖ್ಯರ ವರ್ಷನಿಕ್ ಅಂದ್ರೆ ತಿನ್ನೋಡೊಂದು ಗೊತ್ತುಂಡು ಬೆಳೋಡೊಂದು ಗೊತ್ತು ನನಗೆ
ಎಂಚಿನ ಬೆನ್ಪುನಿ ತಿನ್ಪುನವೇ ಬೆನ್ಪಾಟಿಗೆ
ಆಂಡ ಸೈಯಾಡು ಹ್ಮ್ ದಾನೆ ದಾಯೆ ನಿನ್ನ ಮೋನೆ ದಾತ ನಲ್ಪುಣಿತ ತೂಯರ
ಹೂವು ಅಡೆ ತುಲೆಗೆ ಎಂಚಿನ ಎನ್ನ ಮೋನೆ ತುಲೆ ಬನ್ನೆತ್ತು ಎನ್ನ ಕೊಡಿ ತುಲೆಗೆ
ಬುಕ್ಕ ಏಳು ನಿನ್ನ ಈತಿ ತೂತ ಬಲೆ ಪಾತೆ ಉಗುರುನು ಏನವರ ಬೆಳಿಕಿರುಂಬಂದು ಮನೆ ಎಕ್ಕ ತೀರುಜಿ
ಎಂಜಿನ ಅಂದು ಎನ್ನನ್ನು ಕಿಂಬೆರ್ನೆ ಪುರ್ಸೋತಿದ್ದಿ ನನಕ ಈರ್ನೆ ನೋಡ್ತಿ
ಬೊಕ್ಕ ಆತಾತ ಉಗುರು ಬುಳೆಪಾಯಿನ ದಾಯಿಗೆ ಬೊಕ್ಕ
ಐನತ್ತ ಬನ್ಯ ನೆತ್ತ ಸತ್ತ ಹೂವು ಅಡೆ ತುಲೆಗೆ ಅದೇ.
ಹಾ.
ಮಾಮಿ
ಏನೋ ರಾಧೆ ನೀ ಬಂದೆಯ ಮನೆಗೆ, ಏನೋ ರಾಧೆ ನೀ ಬಂದೆಯ ಮನೆಗೆ,
ಮಾಮಿ ದಾನೆ ಮಾಮಿ
ಹೇ ರಾಧೆ ನೀ ಬಂದೆಯ ಮನೆಗೆ, ಮಾನಿನಿ ಮಣಿ ಅಪರೂಪವು ನಮಗೆ, ಮಾನಿನಿ ಮಣಿ ಅಪರೂಪವು ನಮಗೆ. ಕ್ಷೇಮವೇ ನಿನ್ನಯ ಜನನಿಗೆ ಪೇಳೋ,
ಆ ಮಾಮಿ
ಅಕ್ಷೇಮವೇ ನಿನ್ನಯ ಜನನಿಗೆ ಪೇಳು ಪ್ರೇಮದೊಳಿರುವನೇ, ಪ್ರೇಮದೊಳ್ ಇರುವನೇ ತವ ಪಿತ ಪೇಳು. ಕ್ಷೇಮವೇ ನಿನ್ನಯ ಜನನಿಗೆ ಬೇಳು, ಪ್ರೇಮದೊಳಿರುವನೆ ತವ ಪಿತ ಪೇಳು. ಏನವ್ವ ರಾಧೆ
ಹಾ ಹಾ
ರಾಧೆ ನೀ ಬಂದಿಯ ಮನೆಗೆ ಮಾನಿ ಮಣಿ ಅಪರೂಪವು ನಮಗೆ. ರಾಧೆ ರಾಧೆ.
ಹಮ್ ಹಮ್
ಇತ್ತ ಮಿನಿ
ದಾಯಿಗ
ಹಮ್
ಒಂಜಿ ಪತ್ತು ಮುಪ್ಪತ್ತು ವರ್ಷ ತುಂಬು ಗೆಜ್ಜೆ ಕಟ್ಟದು ಗೆಜ್ಜೆದ ಪೂಜೆ.
ದಾದಮ್ಮ ನಿನ್ನ
ತುಳಸಿಯ ತುಳಸಿ ತಂಡ
ಹೆಚ್ಚಿನ ಮಾತಾಡು ನಾನು ಮುಪ್ಪ ವರ್ಷದ ಮತ್ತೆ ಇತ್ತೆಲ್ಲ ಅಂಚನೆ ಅನ್ನೋದು.
ಮುಪ್ಪ ವರ್ಷ ತುಂಬು ಅಂದು
ಹಮ್ ಹಮ್ ಹಮ್
ಆಹಾ
ಗಾಳಿ ಪೋನುಂಡ
ಅಂ ಆಹಾ
ಇಂದ ನಾನಂತಿ ಬಂದ್ರೆ ಗಾಳಿ ಹೋಗಿಪ್ರಾಗ ಅದರವಲ್ಲ
ಓ
ಗಾಳಿ ಪಾಡ್ರಲ್ಲಿ
ಇಲ್ಲ ಗಾಳಿ ಪಾಡಂತ ಮುಖ ಗಾಳಿ ಪಾಡವಲ್ಲಿ ಬಂತು.
ಒಚ್ಚೆ ಓ ಮಾಮಿ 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 ಮತ್ತೆ ಮಾಮಿ ಹ್ಮ್ ಕುಲ್ಲಿ
ರಾಧಾ ಓ ಎನ್ನ ರಾಧಾ ಬತ್ತನ ಮಗ ರಾಧನ ಮಗ ಬಂದ್ ಕುಲ್ಯದ ಮಗ ಪಿದಡ್ಯನ
ಇದಾಡ್ನ ಓ
ಜತ್ತು ಮಗ ನಿನ್ನನ್ನು ತೂವಂದೇ ಏತು ಸಮಯ ಅಂಡು ಮಗ ಮಸ್ತ್ ವರ್ಷ ಕರೆಯುಂಡು ನಿನ್ನನ್ನು ರತ್ತು ಓಡು ಮಗ ಓಡು ಮಗ ನಿನ್ನನ್ನು ಅಂದು ಮಗ ನೀನೊಂದು ಏತು ಮೋಕೆ ಮಲ್ಕೊಂದಿತ್ತಯ್ಯಾನು ನಿನ್ನನ್ನು ತೂವಂದೆ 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 ಅಯ್ಯೋ ದೇವರನೇ ಎಂಕೇ ಬೇಜಾರು ಬತ್ತು ಕೊಂಡು ಮಗ ಪಂಡ ನಿನ್ನನ್ನು ತೂಡುಂದು ಆಸಡಿ ಈ ಬತ್ತತ್ತ ಮಗ ಸಂತೋಷ ಅಂಡು ಮಗ ಬಾಲೆ
ಮಸ್ತ್ ವರ್ಷನೇ ಕರೀಲತೆ ಸತ್ಯ ಮಾಮಿ. ಹ್ಮ್ ಪಾತಿರ್ಪೌಡು ಹಾ ಅಂದಿ ಹಾ ಹ್ಮ್ ಅವದಾಲಿ ಅಂಚ ಆ ಸರಿ ಬತ್ತೆತ್ತ ಮಾಮಿ. ಹ್ಮ್ ಎನ್ನ ಅಮ್ಮೇರಿ ಏಪಲ ಈರನೇ ಕೇಳಿ ಹ್ಮ್ ಹಾ ಹಾ
ಅಂದ ಮಗ ಇತ್ತೆ ನಿನ್ನನ್ನು ಕೆಂಡೆ ಅಂದು ನಿನ್ನ ಅಮ್ಮನನ್ನು ಕೇನು ಒಂದು ಯಾನೆ ಇತ್ತೆ.
ಎನ್ನ ಅಮ್ಮೇರಿ ಇರಿನ ಕೇನ್ವೇರಿ ಏಪಲ
ಅಯ್ಯೋ ಮಗ ಪುಟ್ಟ ಗೊತ್ತಿನಿಕ್ಕೆ ಆಯನ ಅಮ್ಮೇರಿ ಯಾನ
ಅನ್ನ ಅನ್ನ ಅಲ್ಲ ಮೇಲು ಏನು
ಅಂಚತ್ತಿಯ ಆಯನ ಅಮ್ಮೆರ್ಲ ಯಾನ್ಲ ಭಾರೀ ಒಂಜಿ
ಹಾ
ಹಾ ಹಾ
ಬಾರಿ ಮೋಕೆ ದಾದ ಪನ್ಪ ಮಗ.
ಹೊಂದಾಣಿಕೆ. ದಾನೆ ಮಾಮಿ.
ಆರು ಅಪಗ ಪಗ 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 ಅಂತ ಇಡಗೆ ಬತ್ತೊಂದಿತ್ತೇನೆ.
ಪಗತ್ ಪಗತ್ ಬರೋದಿತ್ತೀರಾ?
ಅತ್ತ ತಿಂಗಳು ತಿಂಗಳು ಗರಾಂಡಲ ಬರಂದೆ ಇಜ್ಜಿ ಬತ್ತಿಪ್ಪುನಗ ಅರೆಗ್ ಯಾನು ಬಂಡ ಅಂಡು ಮಗ.
ಆ ಪಗ ಪಗ. ಹಾ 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 ಅಂದ
ಅಂದಪ್ಪ ಯಾನು ಇಂದ ಅಂಚಿ ಉಣಿಯಾರ ಭಾರ ಗೊತ್ತಿಜ್ಜಿ ಎನ್ನ ಪಿರಾವುಡೆ ಬರ್ಪಣೆ.
ಹಾ ಹೌದಲ್ಲ.
ಯಾನು ಅಡಿಗೆ ಮಲ್ಪೆರೆ ಗೊತ್ತಿಜ್ಜಿ ಎನ್ನ ಪಿರಾವುಡೆ ಉಂಟೊನ್ನೆ.
ಹಾ ಹಾ
ಅಂಚಿ ಯಾನು ಕುಂಟಾರ್ತೇರ ಬಾರ ಗೊತ್ತಿಜ್ಜಿ ಎನ್ನ ಪಿರಾವುಡೆ ಬರ್ಪಣೆ.
ಹಾ ಹೌದಾನೆ ಅಂಚ ಮಾಮಿ, ಇನ್ನ ಪಿರಾವಡೆ ದಾನೆ ಬರ್ಪಿನಿ.
ಆ ಪಂಡ ಆ ನಿನ್ನ ಅಮ್ಮೆರೆಗಳ ಎಂಕಲ ಆತ ಪಿರ್ತಿ
ಹ್ಮ್ ಹಾ
ಅವು ಇತ್ತೆ ಗೊತ್ತಾಣೆ ಎನ್ನ ಅಮ್ಮೆರು ದಾಯ ಇಲ್ಲು ಬಿಡ್ದು ಪೋಯೇರು ಅಂಚಪುರ ಬಿರಾವಡೆ ಬರ್ಪುಣಕ್ಕೆ ಎನ್ನ ಅಮ್ಮೆರು ಉಂಟು
ದಾದವು ಬಾಯಿಗೆ ಬರ್ತೇನಂತ ಮಾತಾಡ್ದ ತೂಳನಿ ನಾನು ದಾಗೆ ಮೈ ಅಂತ ಬಂದ್ಕುನು ಅವು ಅಂಚತ್ತು ಆ ಆಳ್ನ ಅಮ್ಮೆರೆಗಳ ಎಂಕಲ ಆತು ಪಿರ್ತಿ.
ನಾನು ಬುಕ ಬಿರಾವಡೆ ಬರ್ಪುಣಕ್ಕೆ ಓ ಬಿರ್ತಿ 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 ಓಕೆ ಮೋ ಹಾವು
ಹಾ ಮೋಕೆ ಆ ಎಡ್ಡೆಪ್ಪು ಅವಕ್ಕೆ ಬಡದ ಅಂಚ ಇತ್ತು ಅಂತ ಮಗ.
ಆ ಓ
ಇಂದು ನೀನು ಯಾನು ಬಾತೇರ್ಪ ಒಂದೇ ಕುಲ್ಲೆ ಬಲ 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 ಮಗ ಮಗ ಮಗ.
ಹಾ ಮಾಮಿ ಓ ಮಾಮಿ, ಇರಿ ಪ್ರಾಯ ಆತಂಡ ಬುದ್ಧಿ ಬಲತ್ತಿನಿ
ಓ ಓ ಈ ಎಂಕ ಈ ನನ್ನ ದಾಯ ಅಂಚಿ ಇಂದಯ ಓ ಇಂದಂಗ ಈ ಉತ್ತಿನಂಗ ಇಂದೆಂಚಿನ ಅರೆಪ್ಪು ಕಡಕೊಂಡ ನಿಂತಲು
ಅಂಚ ಪ್ರಾಯ ಆತಜಿ
ಬೊಕ ಎಂತ ಪ್ರಾಯ ಆತನ ನನ್ನ.
ಇತ್ತೆ ಇತ್ತೆ ಎಲ್ಪತ್ರಡ್ಡದ
ಮಾಮಿ. ಓ ಮಾಮಿ.
ಓ ದಂಡ ಮಗ ಇಂದು ಯಾನು
ಹ್ಮ್ ಹಾ
ಓ ಇಂಜಿನ ಯಾಮುಲ್ಲೆ
ಹ್ಮ್ ಇರ್ನ
ನೀ ಇನ್ನ ಸುದ್ದಿ ಆತಮ್ಮ ಮಗ.
ಹ್ಮ್ ಹ್ಮ್
ಈ ಒತ್ತಿ ಬತ್ತನ ಮಗ ನಿನ್ನ ತುಂಬುಡ್ದು ಪಿರಪಡ್ದು ಪುರ ಏರ್ಲ ಇದ್ದರ ಮಗ.
ಯಾನ್ ವರ್ತಿ ಬರ್ತೀನಿ ಇತ್ತಿನ ಕ್ಲಿಯರ್ಲ ಬೈ ಯಾನ್ ವರ್ತಿ ಬರ್ತೀನಿ
ಅವು ಈರ ಲೆಕ್ಕ ಇಜ್ಜೆವು
ಓ ದೇವರೇನೆ ಓ ಓ ನಿನ್ನ ಕಂಡನಿ ಹುಡ್ದು ಬರ್ತಾನ.
ಮಾಮಿ. ಹ್ಮ್ ಆರ್ ಬೈಜೇರು ಅಂದಿ
ಓ ಆವಡು ಮಲ್ಲೆತ್ತು ಈ ಆಂಡಲ ಬತ್ತ ನಾನು ಈ ಬತ್ತಿನಾಲ್ ಮುಲ್ ಬಡ್ದು ಪೋ ಈ ಎಂಚಿನ ನಾಡು ನಂಚಿಂಚಿ
ಅಂದಿ ಹಾ
ಓ ಬಚ್ಚಿರದವ
ದಾದ ಬಚ್ಚಿರ ಬಚ್ಚ ಗುದ್ದೋಡ
ಬಚ್ಚಿರ ಬಚ್ಚಿ ಗುಡ್ಡ ಗುಡ್ಡ
ಅವು ಜಗ್ಗಣ್ಣನ ಅಲ್ಪ ಉಂಡುಗೆ ಬಜ್ಜೆ
ಅತ್ತು ಎನಡ ಕಲ್ಲುಂಡು ಗುದ್ಯರ ಬಚ್ಚಿರ ಬಚ್ಚ
ಕಲ್ಲದೈ ಹೌದಾಗಿ ಎನ್ನ ಕೂಲಿ ಪೋತುಂಡ ಮಾಮಿ, ಎಂಕ ಬಚ್ಚಿರಿ ಬಜ್ಜೆ ಅತ್ತು ಅವ ಪೆರ್ಲದ ಜಗ್ಗಣ್ಣ ಕೊರ್ಲೆ ಎಂಕ ಅವ್ವತ್ತು ಬೋಡ ಓಲ್ಲಲ್ಲಿ
ಬೊಕ್ಕ ಇಂಚಿನ ಮಗ ದಾದ ಮಗ ಏರಿ
ಎನ್ನ ತಂಗಡಿ.
ಹೋ ಆಳ ಮಗ
ಹ್ಮ್
ಅಂಗಡಿ ಅಂಗಡಿ
ಆಳು ಅಂಗಡಿ ಎಷ್ಟು ನಮ್ಮ ನಿನ್ನ ಅಂಗಡಿ ಅತ್ತತ್ತೆ ಆಳಿನ ತಂಗಡಿ ತಂಗಡಿ.
ಏನ್ ಅಂಗಡಿ ಒಂದು ಮೆಗದಿ ಮೆಗದಿ ಸಂಗಾತಿ
ಹಾ
ಚಂದು ಚಂದು ಅಲ್ಲ ಚಂದು
ನಿನ್ನ ಹುಡೇದಿ ಚಂದ್ರಾವಳಿ ಚಳ ಆಳೆ ನಿತ್ತೇನು
ಆ ಬುಡೋದಿ ಒಂದು
ಮಾಮಿ ಮಾಮಿ ಈರ್ನ ಕೂಲಿ ಪೋತುಂಡು ಬಾವೇರ್ನ ಕೂಲಿಲ ತಾಲ್ದುಂಡ ಬೇತೆಂಚಿನ ಪಂಡಿಲಕ್ಕೊಂಡು
ಚಂದ್ರಾವಳಿಯ ಮಗ. ಹಾ ದಾಯೇ ಅವು ಆಯಾಗ ಹೊರ ಹೊರ ಅಂಚ
ಲೆಪ್ಲೆ ಹಾ.
ಚಂದ್ರಾವಳಿ ತೂವಡ.
ತುವಡು.
ಓ ಮಗ ಚಂದ್ರ, ಓ ಚಂದ್ರ, ಇಂದಾ ಬಲ ಮಗ ಇರೆಗು ಓ ಬಲ ಮಗ ನಿನ್ನ ನೊರ ತೂವಡು.
ದಾದೆ ಮಾಮಿ, ದಾದೆ ಮಾಮಿ,
ಓ ಇಂದ ಮೂಲು ಏ ಬೈದೇರವರ ತೂಲ ಬಲ
ಬಲ ಏರ ಬತ್ತೊಂದುಲ್ಲೇರು ಬಲ ಮಗ ಬಲ ಬಲ.
ಬತ್ತಾನ ಮಗ.
ಮಾಮಿ ದಾದೆ ಮಾಮಿ,
ಇಂದ ಓ
ಏ ಏ ತ ತ ತ
ಅಜರಮ್ಮ ನಿನ್ನ ನಾವು ಅವು ಕೊಡಪಣ ಕಣ್ಣು ಮಾಡೋದಿಲ್ಲ ನಿನ್ನ ಬೊಕಾಯಿನ
ಎಂಜಿನಂದು I ಐನ ಮತ್ತೊಂದು ವರ್ಪುನಿ ಬೊಳ್ಳಿದಂಡು ಬಂಗಾರದಂಡು ಐನ ಪುರ ಪಡ್ದು ಈ ಅಪ್ಪೆಲೆಕ್ಕ ñಕ್ಕೆ ಕಟ್
ಬಳ್ಳಿದ ಬಂಗಾರದ ಪುರ ನಿನ್ನ ಅಮ್ಮೆ ಮಲ್ತು ಮಾಡ್ದೆ ಮೂಲು ಒಕ್ಕಡೆ ಬಂದ್ಬಿಡ್ದ ಈಗ
ಒಕ್ಕಡೆ ಅಲ್ಲ ಬನ್ಕ ನಮಡು ಆ ñಕ್ಕೆ ಈರ್ನ ಮೋನೆದ ಲೆಕ್ಕ ñಕ್ಕೆ ಆತನು
ಇಂತ ನನ್ನ ಮೊಣೆದ ಸುದ್ದಿ ಕೊಂಡ ನಿನ್ನನ್ನು ತೂಲ ದಾನೆ ಮಲ್ಪೆ ಅಂದು ಅವು ಒಂಜೆ ಇಪ್ಪುನು ನಮ್ಮಡ ಅವು ಬತ್ತಂದು ಬರೋಡು ದಿಕ್ಕು ನಾನೆ ಆಳೆ ಇಂದ ಮಗ ಓ ಚಂದ್ರ
ಐನ ಮತ್ ಐನ ಮತ್ತೊಂದು ವರ್ಪುನ್ನ ದಯಲ್ಲಿ ಇತ್ತನೇ ದಯಲ್ಲಿ
ದಾದೆ ಮಾಮಿ,
ಅಲ್ಲಿ ಏರು ಬೈದೇರವರ ತೂಲ ಮಗ
ಏರು ದಾದೆ ಮಾಮಿ ಲೆತ್ತಿನಿ.
ಅಲ್ಲಿ ಏರು ಬೈದೇರ ನಿನ್ನ ಅಕ್ಕ.
ನಗವೆಣಿಯು ಬಂದಕ್ಕನ ಪದಗೆ ಬೇಗದೊಳೆರಗಲು ಬರದಿದಳಾಕೆ, ಬಂದಕ್ಕನ ಪದಗೆ ಬೇಗದೊಳೆರಗಲು ಬರದಿದಳಾಕೆ, ನಗವೆಣೆಯು ಬಂದಕ್ಕನ ಪದಗೆ.
ಅಯ್ಯೋ ಮಾಮಿ,
ಓಪನ ಓಪನ್ ಓ ಮಾಮಿ ಲಕ್ರೆ ಮಾಮಿ
ನಾನು
ಅಂಚಲಕ್ಕಾರವಲ್ಲಿ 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 ಎದುರುದು ಕೈ ಕೊಡ್ಲಿ.
ಮಗ
ಓ ದೇವರೇ ಅಮ್ಮ ಚಂದ್ರ
ಇದ್ದಪ್ಪ ಹ್ಮ್ ನಿಕ್ಲಿ ನಾನು ಕೆಪ್ಪಾರು ಕೆಪ್ಪಾರ ನಾನು ನಿಕ್ಲಿದ್ದಾನೆ
ಆಗುಣೆ ಒಂಜಿ ಅರ್ಥ ಇಜ್ಜ ಈ ಪ್ರಾಯಡ ಪಾಗುಣೆ
ಎಂಚಿನ ಮಗ
ಚಂದ್ರ ಚಂದ್ರ ಹಾ ದೇವರ ಅನುಗ್ರಹ ಈ ಎಂಚೊಲ್ಲ ಅಂದ
ಅಕ್ಕ ಎಂಚಲ್ಲ ಅಕ್ಕ, ಯಾಲ ಸೌಖ್ಯ ಅಕ್ಕ. ಏ ಪರುಣಿ ನನ್ನ ತೂವಣ ಬಂದ್ರೆ ಆಸೆ ಇಂಕ ಅಂಡಿ ಅಂಚಾದ ಬ್ರಾಹ್ಮಣರ ನಿಕ್ಕು ಓಲೆ ಬರೆದ ಕಡೆ ಬಿಡ್ದು ಕೊರಿಯೆ.
ಖಂಡಿತ. ಹ್ಮ್ ಬ್ರಾಹ್ಮಣರನ್ನು ಕಡಪುಟ್ಟಿಯರಿ ಈ ಏನ
ಯಾನೆ ಬ್ರಾಹ್ಮಣರು ಬರ್ತೀರಾ?
ಪ್ರಾಣಿ ಪ್ರಾಣಿ ಏರ ನಮಗೆ ಏರು ಏರು ಪ್ರಾಣ
ದಾದಾಗ್ರ ಮಗ
ಪ್ರಾಣಿ ಪ್ರಾಯದ ಪ್ರಾಣಿ
ವಾ ಪ್ರಾಣನ ಗಣಪತಿಯ ವಾ ಪ್ರಾಯದ ಪ್ರಾಣಿ ಏರು ಪ್ರಾಣಿ ಪ್ರಾಣಿ ಇರು ಅಲ್ಲೇ ಆಳು ಬಂದ್ ಕೇಂಡಾರ
ನಿಕ್ಕಿತಾನೆ ಕೋಪಾಡು ಪುಣೆ ಪ್ರಾಣ
ಅಂಬ ಪ್ರಸಾದ್
ಪ್ರಾಣನ ಸುದ್ದಿ ಹಣ್ಣಗ ನಿಕ್ಕದಾನಪ್ಪ.
ಆಲ್ನಡೆಗೆ ಪ್ರಾಣನ ಕಡ ಪಡ್ತೀನಿ ಏರು ಪ್ರಾಣಿ
ಏರು ಮಗ ಪ್ರಾಣೆ ಬೈತೇನೆ.
ಆರು ಪ್ರಾಯದಾರ ಒಂಜಿ ಬ್ರಾಣಿಗೆ ಏಪ
ಅಂಬಾ ಪ್ರಸಾದೇರು ಬತ್ತಿ ನಿನ್ನಡೆ ಅಂಬಾ ಪ್ರಸಾದೇರು
ಬತ್ತೆರ ಮಗ ಆರು ಬಾರಿ ಎಡ್ಡೆಂದನಾರು ಮಗ.
ಆರಾಯನೇ ಕೆಟ್ಟಂತಿನ.
ಅಂದಪ್ಪ
ಅಂದಪ್ಪ ಯಾನಂದಿ ಬಾಲ್ಯದ ಅಮ್ಮೆ ಅವಳು ನನ್ನ ಅಪ್ಪೆ ಅವಳು ನನ್ನ ಕಾರಣನೇ ಆರೆ ಮಗ.
ಹಾ ಅಂದ.
ಮಾಮಿ
ಈರು ಬಾಲ್ಯದ ಅಪ್ಪೇರ ಕಾರಣ
ಅಂಬಾ ಪ್ರಸಾದ ನಮ್ದು
ಒಂಜಿ ಪ್ರಾಣಿ ಇತ್ತೆ ಗೊತ್ತಾನೆ ನಮ್ಮೇರು ದಾಯಿ ಇಲ್ಲು ಬಿಡ್ದು ಪೋಯಿರು.
ದಯಗಮ್ಮ
ಬೊಕ ಆ ಪ್ರಾಣಿ ಮತ್ತೊಂದು ಇಪ್ಪನಗೆ ನಮ್ಮೇರು ಉಂತ್ವೇರ ಅವಳು
ಮಾಮಿ ಅಪಡ ಬ್ರಾಣಿಯರನ್ನು ಪಿರೋರ ಬರಿಯರ ಪಲ್ಪುನ ಎಡ್ಡೆ ಇತ್ತು
ದಾಯಿ
ಅವು ಅವು ಎಂತ ಅಂದು ಕೇಳ ನಾನಡ
ಎಂಚ
ಎಂಚ.
ಪಂಡ ಎನ್ನ ಜಾತಕನು ಮುಳ್ಪದು ತೂಯಿನಾರ ಆರೆ ಜಾತಕಡು ದೋಷ ಉಂಡು ಎಂದು ಗೊತ್ತಾಯಿನ ಅರೆಗೆ ಅಂದು ಒಂಜಿ ನಾಗದೋಷ ಉಂಡು ಎಂದು ಗೊತ್ತಾಂಡು.
ಹಾ ಆ ಇರ್ನ ಜಾತಗಡು ನಾಗದೋಷ ಇರ್ನ ಜಾತಗಡು
ಹಾ ಐಕ್ ಆರೆ ನಾಗದೋಷಕ್ಕೂ ಆಶೇಷ ಬಲಿ ಮಲ್ಪದು ಐರ್ದು ಬುಕ್ಕ ಹುಟ್ಟಿನ ಈ ಅಂತ ಆರೇ ಕಾರಣ ಅಂದು ಕಂಡಿನಿ ನಾನು.
ಅಂಚ.
ನಿಕ್ಕ ಕರ್ಮ ನಿನ್ನ ಕಾರ್ಯಕ್ಕೆ.